ಈ ದೇಶದಲ್ಲಿ ಮುಕ್ಕೋಟಿ ದೇವರುಗಳಿದ್ದರೂ ಕೂಡ ಮಹಿಳೆಯರ ಮಾನ ಸಮ್ಮಾನಗಳನ್ನ ಕಾಪಾಡಲು ಯಾವ ಸಂತರು, ಯಾವ ಗುರುಗಳಿಂದನೂ ಸಾಧ್ಯವಾಗಿರಲಿಲ್ಲ. ಆದರೆ ಅದೇ ಒಬ್ಬ ವ್ಯಕ್ತಿ ಇಡೀ ಮಹಿಳೆಯರ ಮಾನ ಸಮ್ಮಾನಗಳನ್ನ ಒಂದು ಶಾಸನದ ಮೂಲಕ ಇಡೀ ದೇಶಕ್ಕೆ ಮಹಿಳೆಯರಿಗಾಗಿ ಒಂದು ಶಾಸನವನ್ನೇ ಸಿದ್ಧ ಮಾಡಿದ್ದರು. ಅವರೇ babasaheb ಅಂಬೇಡ್ಕರರು. ಮಹಿಳೆಯರ ದುಃಖ ದುಮ್ಮಾನಗಳನ್ನ ಕೇಳುವವರು ಈ ದೇಶದಲ್ಲಿ ಯಾರೂ ಇರಲಿಲ್ಲ. ಅಂತ ಸಂದರ್ಭದಲ್ಲಿಯೇ ಬಾಬಾ ಸಾಹೇಬರು ಮಹಿಳೆಯರಿಗಾಗಿ, ಮಹಿಳೆಯರ ಗೌರವಗಳನ್ನ ಎತ್ತಿ ಹಿಡಿಯುವ ಸಲುವಾಗಿ ಏನಾದರೂ ಮಾಡಲೇಬೇಕು ಎಂಬ ನಿಟ್ಟಿನಲ್ಲಿ ಅವರು ಕೈಗೆತ್ತಿಕೊಂಡಿದ್ದೇ Hindu bill code ಅನ್ನ. ಅದನ್ನ ಜಾರಿಗೆ ತರಲೇಬೇಕು ಹೇಗಾದರೂ ಮಾಡಿ ಎಂಬ ಹಠದಿಂದ. ಆದರೆ ಸಂಪ್ರದಾಯವಾದಿಗಳು ಇದನ್ನು ಎಲ್ಲಿ ವಿರೋಧಿಸಿದರು ಎಂಬ ಒಂದು ಪೂರ್ವಾಗ್ರಹವನ್ನು ಕೂಡ ಹೊಂದಿದ್ದರು. Hindu bill code ತರಲು ನಡೆದ ಸಂಘರ್ಷವೇ ಇವತ್ತಿನ ಎಪಿಸೋಡ್.
ವೀರನಂತೆ ನೋಡಿದರು ಮತ್ತು ಕೆಲವರು ಅವರನ್ನು ಶತ್ರುವಿನಂತೆ ಕಂಡರು. ಬಿಲ್ ಓದಲಾಗುತ್ತಿದ್ದಂತೆಯೇ ಸಂಸದೀಯ ಸಭಾಂಗಣದಲ್ಲಿ ಸಿಡಿಲಿನ ಗರ್ಜನೆ. “ಇದು ಸಂಪ್ರದಾಯಕ್ಕೆ ಹಾನಿ! ಇದು ಧರ್ಮಕ್ಕೆ ಅಪಮಾನ! ಮಹಿಳೆಗೆ ಸಮಾನ ಹಕ್ಕು ಸಾಧ್ಯವೇ?” ಎಂದು ಸಂಪ್ರದಾಯವಾದಿಗಳು ಧಿಕ್ಕಾರ ಕೂಗಿದರು. ಸ್ತ್ರೀಯು ಪುರುಷನ ಸಮಾನ ಹಕ್ಕು ಹೊಂದಬಾರದೆಂದರೆ ಸ್ವಾತಂತ್ರ್ಯಕ್ಕೆ ಅರ್ಥವೇನು? ಏಕವಿವಾಹ, ವಾರಸುದಾರಿಕೆ, ವಿಚ್ಛೇದನ—ಇವು ಸ್ತ್ರೀಗೆ ಮಾನವೀಯ ಹಕ್ಕುಗಳನ್ನು ನೀಡಲು ಬೇಕಾದ ಕನಿಷ್ಠ ಹೆಜ್ಜೆಗಳು. ಬಿಲ್ಗೆ ವಿರೋಧ ಉನ್ನತ ಮಟ್ಟಕ್ಕೆ. ಕೆಲವರು ಬಿಲ್ ಅನ್ನು ರದ್ದು ಮಾಡುವ ಮಟ್ಟಕ್ಕೆ ಕೆಲವರು ಕೂಗಿದರು. ಈ ಬಿಲ್ಲಿಂದ ಕುಟುಂಬ ಧರ್ಮ ನಾಶ ಎಂದರು. ನೆಹರು ರಾಷ್ಟ್ರಪಿತೆಯ ಕನಸುಗಳನ್ನು ಉಳಿಸಬೇಕೋ ಅಥವಾ ಅಂಬೇಡ್ಕರ್ನ ಸಮಾನತೆಯ ಯುದ್ಧಕ್ಕೆ ಬೆಂಬಲ ಕೊಡಬೇಕೋ ಎಂಬ ದ್ವಂದ್ವದಲ್ಲಿ ಸಿಲುಕಿದರು. 1951 ಬಿಲ್ ವಿಳಂಬವಾಗಿ ಬದಲಾಗೋಣ ಎಂಬ ರಾಜಕೀಯ ಮನೋಭಾವ ಕಡಿಮೆ. ಅಂಬೇಡ್ಕರ್ ನೋವಿನಿಂದ, ಆದರೆ ದೃಢವಾಗಿ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದರು. ಇದು ಮಹಿಳೆಯರ ಹಕ್ಕಿಗಾಗಿ ಮಾಡಿದ ತ್ಯಾಗ, ದೇಶ ಇದನ್ನು ಮರೆಯುವುದಿಲ್ಲ.
ಅಂಬೇಡ್ಕರ್ ಬಿಟ್ಟ ಹೊತ್ತಿನ ನಂತರ ಅವರ ಬಿಲ್ ತುಂಡು ತುಂಡಾಗಿ ಅಂಗೀಕರಿಸಲಾಯಿತು. Hindu Marriage Act 1955, Hindu Succession Act 1956, Hindu Minority and Guardianship Act, Hindu Adoption and Maintenance Act. ಸ್ತ್ರೀಯರಿಗೆ ಸಮಾನ ಹಕ್ಕಿನ ಬೆಳಕು ದಶಕಗಳ ಹೋರಾಟದ ಫಲವಾಗಿ ದೊರಕಿತು. ಇಂದು ಏನೇ ಹೇಳಿ, ಮಹಿಳೆ ವಿವಾಹ, ವಿಚ್ಛೇದನ, ವಾರಸುದಾರಿಕೆ, ಸ್ವತಂತ್ರ ಜೀವನ ಇವನ್ನೆಲ್ಲ ಅನುಭವಿಸುತ್ತಿರುವುದು ಒಂದು ಮನುಷ್ಯನ ಹೋರಾಟದ ಫಲ. ಅದು ಡಾಕ್ಟರ್ babasaheb ಅಂಬೇಡ್ಕರರು ಎಂದು.